ಇಂಗ್ಲಿಷ್ alphabet ನಲ್ಲಿ ಜೆಡ್ ಲೆಟರ್ ಲಾಸ್ಟ್ ಲೆಟರ್ ಆಗಿದ್ದು ಎ ಲೆಟರ್ ಫಸ್ಟ್ ಲೆಟರ್ ಅನ್ನೋ ಸರ್ವೇ ಸಾಮಾನ್ಯ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಜೆಡ್ ಲೆಟರ್ alphabet ನ ಲಾಸ್ಟ್ ಲೆಟರ್ ಅಲ್ಲ ಅಂದ್ರೆ ನೀವು ನಂಬ್ತೀರಾ? ಮತ್ತು ಯಾಕೆ? ಮತ್ತು ಪ್ರಸ್ತುತ ನಾವೆಲ್ಲ ತ್ರಿವರ್ಣಗಳನ್ನು ಹೊಂದಿರೋ ರಾಷ್ಟ್ರಧ್ವಜವನ್ನು ನೋಡಿದ್ದೇವೆ. ಆದರೆ ನಮ್ಮ ರಾಷ್ಟ್ರದ ಮೊಟ್ಟ ಮೊದಲ ಧ್ವಜವನ್ನು ನೀವು ನೋಡಿದ್ದೀರಾ? ಇಲ್ಲ ಅಂದ್ರೆ ಚಿಂತೆ ಬೇಡ, ನಾವು ನಿಮಗೆ ತೋರಿಸ್ತೇವೆ. ಹಾಗೂ ಚಲನಚಿತ್ರಗಳಲ್ಲಿ ಉತ್ತಮ ಪ್ರದರ್ಶನ ನೀಡುವ ನಟ ನಟಿಯರಿಗೆ ಆಸ್ಕರ್ ಅವಾರ್ಡ್ ಕೊಡೋದ್ರ ಬಗ್ಗೆ ನೀವು ಕೇಳಿರ್ಬೋದು. ಆದ್ರೆ ನೀವು ಯಾವತ್ತಾದ್ರೂ ಆಸ್ಕರ್ ಅವಾರ್ಡ್ ಗೆದ್ದ ಕೋತಿ ಬಗ್ಗೆ ಕೇಳಿದ್ದೀರಾ? ಮತ್ತು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಫಿಶ್ ಅನ್ನ ನೋಡ್ತಿದ್ರೆ ಮೇಲ್ನೋಟಕ್ಕೆ ಇದು ಕ್ಯೂಟ್ ಆಗಿ ಕಾಣ್ತಿದೆ ಅಲ್ವಾ? ಆದ್ರೆ ಅಸಲು ಇದಕ್ಕಿರೋ ಸೂಪರ್ ಪವರ್ ಬಗ್ಗೆ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹಾಗೂ ವಿಜ್ಞಾನಿಗಳ ಪ್ರಕಾರ ಬರೆಯೋದು ಕೂಡ ಒಂದು ರೋಗ ಅಂದ್ರೆ ನೀವು ನಂಬ್ತೀರಾ? ಅಷ್ಟೇ ಅಲ್ಲದೆ ವರ್ಲ್ಡ್ ಫೇಮಸ್ ಮತ್ತು ಬ್ರಾಂಡೆಡ್ ಕಂಪನಿ ಆಗಿರೋ ಆಪಲ್ ಕಂಪನಿ ಲಾಂಚ್ ಮಾಡ್ತಿರೋ ಯುನಿಕ್ ಗ್ಯಾಜೆಟ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ನಾವು ನೀವೆಲ್ಲ ಈಗಿರೋ ಮೂರು ಬಣ್ಣಗಳ ಹೊಂದಿರೋ ತ್ರಿವರ್ಣ ಧ್ವಜವನ್ನ ಅಂದ್ರೆ ಈಗಿರೋ ನಮ್ಮ ರಾಷ್ಟ್ರೀಯ ಧ್ವಜವನ್ನ ನೋಡಿಯೇ ಇದ್ದೇವೆ. ಆದ್ರೆ ನೀವು ಯಾವತ್ತಾದ್ರೂ ಭಾರತದ ಮೊಟ್ಟ ಮೊದಲ ಧ್ವಜವನ್ನ ನೋಡಿದ್ದೀರಾ? ಇಲ್ಲ ಅಂದ್ರೆ ಇಲ್ಲಿ ನೋಡಿ, ಭಾರತ ಸ್ವಾತಂತ್ರ್ಯ ಹೊಂದಿರೋ ಮುಂಚೆ ಅಂದ್ರೆ ಹತ್ತೊಂಬತ್ತು ನೂರ ಆರರಲ್ಲಿ ಈ ರೀತಿಯ ಧ್ವಜ ಭಾರತದ ರಾಷ್ಟ್ರೀಯ ಧ್ವಜ ಆಗಿತ್ತಂತೆ. ಹಾಗೂ ಈ ಧ್ವಜವನ್ನು ಕೋಲ್ಕತ್ತಾದಲ್ಲಿ ತಯಾರಿಸಲಾಗಿತ್ತು. ಫ್ಯಾಕ್ಟ್ ನಂಬರ್ ಟು, ನಮ್ಮೆಲ್ರಿಗೂ ಗೊತ್ತಿರೋ ತರ ಇಂಗ್ಲಿಷ್ alphabet ನಲ್ಲಿ ಎ ಲೆಟರ್ alphabet ನ ಫಸ್ಟ್ ಲೆಟರ್ ಆಗಿದ್ದು ಜೆಡ್ ಲೆಟರ್ alphabet ನ ಲಾಸ್ಟ್ ಲೆಟರ್ ಆಗಿದೆ ಅನ್ನೋ ಸಂಗತಿ ನಮ್ಮೆಲ್ರಿಗೂ ಗೊತ್ತೇ ಇದೆ. ಮತ್ತು ಈ ವಿಷಯ ಚಿಕ್ಕ ಮಕ್ಕಳಿಗೂ ಸಹ ಗೊತ್ತೇ ಇರುತ್ತೆ ಬಿಡಿ. ಆದ್ರೆ ಈ ವಿಷಯ ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಮೊಟ್ಟ ಮೊದಲ ಬಾರಿಗೆ ಇಂಗ್ಲಿಷ್ alphabet ಅನ್ನ ತಯಾರಿಸುವಾಗ ಜೆಡ್ ನ ಬದಲಿಗೆ ಜೆ ಅನ್ನ alphabet ನ ಕೊನೆ ಲೆಟರ್ ಆಗಿ ಮಾಡಿದ್ರಂತೆ. ಅಂದ್ರೆ ಇಂಗ್ಲಿಷ್ alphabet ನಲ್ಲಿ ಜೆಡ್ ಲೆಟರ್ ಆದ್ಮೇಲೆ ಜೆ ಅನ್ನೋದು ಇನ್ವೆನ್ಷನ್ ಆಗಿತ್ತಂತೆ. ಫ್ಯಾಕ್ಟ್ ನಂಬರ್ ತ್ರೀ, ಪ್ರತಿ ಆಕ್ಟರ್ಗೆ ಆಸ್ಕರ್ ಅವಾರ್ಡ್ ಪಡೆದುಕೊಳ್ಳಬೇಕೆಂಬ ಆಸೆ ಇದ್ದೇ ಇರುತ್ತೆ. ಹಾಗೂ ಅವಾರ್ಡನ್ನು ಪಡೆದುಕೊಳ್ಳುವುದು ಸಹ ಅಷ್ಟೇನು ಸುಲಭದ ವಿಷಯವಲ್ಲ. ಆದರೆ ಈ ವಿಷಯ ನಿಮಗೆ ಗೊತ್ತಾ ಫ್ರೆಂಡ್ಸ್, ಈ ಪ್ರಪಂಚದಲ್ಲಿ ಒಂದು ಕೋತಿ ಇದೆ, ಅದಕ್ಕೆ ಆಸ್ಕರ್ ಅವಾರ್ಡ್ ಕೂಡ ಬಂದಿದೆಯಂತೆ. ಈ ಕೋತಿಗೆ ಯಾಕೆ ಆಸ್ಕರ್ ಅವಾರ್ಡ್ ಕೊಟ್ಟಿದ್ದಾರೆ ಅಂದ್ರೆ, ಈ ಕೋತಿ ಹೆಸರು ಕ್ರಿಸ್ಟಲ್ the monkey ಅಂತ. ಈ ಮಂಕಿ ಯಾವ ರೀತಿ ಆಕ್ಟರ್ ಅಂದ್ರೆ ಇಲ್ಲಿವರೆಗೂ ಇದು ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸಿದೆಯಂತೆ. ಇದರ ಆಕ್ಟಿಂಗ್ಗೆ ಮೆಚ್ಚಿ ಎರಡ್ ಸಾವಿರದ ಹದಿನೈದರಲ್ಲಿ ಇದಕ್ಕೆ ಆಸ್ಕರ್ ಅವಾರ್ಡ್ ನೀಡಿ ಗೌರವಿಸಲಾಗಿದೆ. ಫ್ಯಾಕ್ಟ್ ನಂಬರ್ ತ್ರೀ, ನಿಮ್ಗಿದು ಗೊತ್ತಾ ಫ್ರೆಂಡ್ಸ್, ಈ ರೀತಿ ಸಾಫ್ಟ್ ಹಾಗೂ ಬಾಲ್ ರೀತಿ ಕಾಣೋ ಬಪ್ಪರ್ ಫಿಶ್ಗಳು ಎಷ್ಟರ ಮಟ್ಟಿಗೆ ವಿಷಕಾರಿ ಹಾಗೂ ಡೇಂಜರಸ್ ಆಗಿರ್ತವೆ ಅಂದ್ರೆ ಇವು ಒಂದೇ ಸಾರಿ ಬರೋಬ್ಬರಿ ಮೂವತ್ತಕ್ಕಿಂತ ಹೆಚ್ಚಿನ ಜನರನ್ನ ಸಾಯಿಸುವ ಸಾಮರ್ಥ್ಯ ಹೊಂದಿರ್ತಾವಂತೆ. ಆದ್ರಿಂದ ತಾವುಗಳು ಯಾವುದೇ ಬೀಚ್ಗಳಿಗೆ ಹೋದಾಗ ಈ ರೀತಿಯ ಬಪ್ಪರ್ ಫಿಶ್ಗಳಿಂದ ದೂರ ಇರೋದು ಆದಷ್ಟು ಒಳ್ಳೆಯದು. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ನಮ್ಮ ಚಾನಲ್ ಕ್ರಿಯೇಟ್ ಆಗಿ ಒಂದೂವರೆ ವರ್ಷ ಕಳೆದರೂ ಸಹ ಇನ್ನೂ ಕೇವಲ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಅನ್ನು ಸಹ ಕಂಪ್ಲೀಟ್ ಮಾಡಿಲ್ಲ. ಪ್ಲೀಸ್ ತಾವು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಪ್ಲೀಸ್ ಫ್ರೆಂಡ್ಸ್, ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. ಫ್ಯಾಕ್ಟ್ ನಂಬರ್ ಫೈವ್, ಡರ್ಮಿಟೋಗ್ರಾಫಿ ಅನ್ನೋ ಒಂದು ವಿಚಿತ್ರ ಡಿಸಾಸ್ಟರ್ ಇದೆ. ಈ ಡಿಸಾಸ್ಟರ್ನ ಸ್ಕಿನ್ ಡಿಸಾಸ್ಟರ್ ಅಂತ ಕರೆಯಲಾಗುತ್ತೆ. ಯಾರಿಗೆ ಡರ್ಮಿಟೋಗ್ರಾಫಿಯ ಡಿಸಾಸ್ಟರ್ ಇರುತ್ತೋ ಅಂತವರು ತಮ್ಮ ಸ್ಕಿನ್ ಮೇಲೆ ಈ ರೀತಿ ವಿವಿಧ ರೀತಿಯಲ್ಲಿ ಸ್ಕ್ರಾಚಸ್ ಮಾಡಿಕೊಳ್ತಾರಂತೆ. ಈ ರೀತಿ ಡಿಸಾಸ್ಟರ್ ಇಡೀ ವಿಶ್ವದಲ್ಲಿ ಒಂದು ಕೋಟಿ ಜನರಲ್ಲಿ ಕೇವಲ ಒಬ್ಬರಿಗೆ ಮಾತ್ರ ಇರುತ್ತಂತೆ. ಫ್ಯಾಕ್ಟ್ ನಂಬರ್ ಸೆವೆನ್, ಫ್ರೆಂಡ್ಸ್, ನಿಮಗೆ ಆಪಲ್ ಕಂಪನಿ ಬಗ್ಗೆ ಮತ್ತು ಆಪಲ್ ಕಂಪನಿ ತನ್ನ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ತುಂಬಾ ಕ್ವಾಲಿಟಿ ಹಾಗೂ ಅಡ್ವಾನ್ಸ್ ಆಗಿ ಸಹ ತಯಾರಿಸುತ್ತೆ ಅನ್ನೋ ಸಂಗತಿ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಆದರೆ ರೀಸೆಂಟ್ ಆಗಿ ಆಪಲ್ ಕಂಪನಿ ಈ ರೀತಿ ಕಾಣುವ ಒಂದು ಗ್ಯಾಜೆಟ್ ಅನ್ನು ತಯಾರಿಸಿದೆ. ಅಸಲು ಇದರ ಹೆಸರು ಆಪಲ್ ವಿಷನ್ ಪ್ರೋ ಅಂತ. ಈ ಗ್ಯಾಜೆಟ್ ಅನ್ನು ವೇಗೋರಾಮ್ ಟೆಕ್ನಾಲಜಿಯನ್ನ ಬಳಸಿ ತಯಾರಿಸಿದ್ದಾರೆ. ಈ ಟೆಕ್ನಾಲಜಿ ಸಹಾಯದಿಂದ ನಿಮ್ಮ ಐಫೋನ್ ಅನ್ನು ಈ ರೀತಿ ಗಾಳಿಯಲ್ಲಿ ಯೂಸ್ ಮಾಡಬಹುದಂತೆ. ಅಮೇಜಿಂಗ್ ಆಗಿದೆ ಅಲ್ವಾ?
ನಂಬರ್ ಏಟ್, ಸಾಮಾನ್ಯವಾಗಿ ಮನುಷ್ಯರ ಸೋಮಾರಿತನ ಗುಣವನ್ನು ಹೊಂದಿರ್ತಾರೆ ಅನ್ನೋ ಸಂಗತಿ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಮನುಷ್ಯರು ಮಾತ್ರವಷ್ಟೇ ಅಲ್ಲದೆ ಪ್ರಾಣಿಗಳು ಸಹ ಸೋಮಾರಿತನವನ್ನು ಹೊಂದಿರ್ತವೆ ಅನ್ನೋದಕ್ಕೆ ಸ್ಲೋತ್ಸ್ ಅನ್ನೋ ಪ್ರಾಣಿಗಳೇ ಉತ್ತಮ ಉದಾಹರಣೆ. ಯಾಕಂದ್ರೆ ಈ ಪ್ರಾಣಿಗಳು ಎಷ್ಟರ ಮಟ್ಟಿಗೆ ಲೇಜಿನೆಸ್ ಆಗಿರ್ತವೆ ಅಂದ್ರೆ, ಒಮ್ಮೆ ಮರದ ಮೇಲೆ ಹೋದ ಸ್ಲೋತ್ ಯಾವುದಾದ್ರೂ ಒಂದು ಉದ್ದೇಶದಿಂದ ಕೆಳಗೆ ಇಳಿಯಬೇಕಾದ ಸಂದರ್ಭ ಬಂದ್ರೆ ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಬಾರಿ ಇಳಿಯಬೇಕೋ ಬೇಡವೋ ಇಳಿಯಬೇಕೋ ಬೇಡವೋ ಅಂತ ಯೋಚಿಸಿ ಸ್ವಲ್ಪ ನಿದ್ದೆ ಮಾಡೋದು, ಮತ್ತೆ ಯೋಚಿಸೋದು, ಮತ್ತೆ ಮಲಗೋದು, ಈ ರೀತಿ ಮಾಡ್ತಾವಂತೆ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಈ ವಿಡಿಯೋದಿಂದ ನಿಮಗೆ at least one percent knowledge ಆದರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀವು ಸಪೋರ್ಟ್ ಮಾಡ್ಬೋದು. ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ನಿಂದ ನಮ್ಮಲ್ಲಾದ ತಪ್ಪುಗಳನ್ನು ನಾವು ಬದಲಾಯಿಸಿಕೊಳ್ತೇವೆ.